ಮುಂಬೈನಲ್ಲಿ ಗಾಂಜಾ ಪೆಡ್ಲರ್ Ismail alias Saddam ಮನೆಯ ಮೇಲೆ Belagavi CEN ಪೊಲೀಸರು ದಾಳಿ ನಡೆಸಿ ಬಂಧಿಸಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ Bhushan Borase ಹೇಳಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಾಳಿ ವೇಳೆ 2 ಕೆ.ಜಿ ಗಾಂಜಾ ದೊರಕಿದ್ದು, 10 ಮೊಬೈಲ್ ಫೋನ್, ಒಂದು ಮಚ್ಚು, ಸರ್ಜಿಕಲ್ ಚಾಕು ವಶಪಡಿಸಿಕೊಳ್ಳಲಾಗಿದೆ. ಮಹಾರಾಷ್ಟ್ರ, ಮಧ್ಯಪ್ರದೇಶದಿಂದ ಗಾಂಜಾ, ಹಿರಾಯಿನ್ ಪಡೆದುಕೊಂಡು ಬೇರೆ ಬೇರೆ ಕಡೆ ಗಾಂಜಾ ಸಾಗಾಟ ಮಾಡುತ್ತಿದ್ದ ಮಾಸ್ಟರ್ ಮೈಂಡ್ ಇಸ್ಮಾಯಿಲ್ ಎಂದರು. ಪುಷ್ಪಾ ಸಿನಿಮಾ ಮಾದರಿಯಲ್ಲಿ ಗಾಂಜಾ ಸಾಗಾಟ ಮಾಡಿ ಹಣ ಮಾಡುವ ದುರಾಲೋಚನೆಯನ್ನ ಈ ಗಾಂಜಾ ಪೆಡ್ಲರ್ ಹೊಂದಿದ್ರು. ಮುಂಬೈನ ಗಾಂಜಾ ಪೆಡ್ಲರ್ ಸದ್ದಾಂ ಕಡೆಯಿಂದ ಗಾಂಜಾ ತರಿಸಿಕೊಳ್ಳುವ ಬದಲು ಬೆಳಗಾವಿಯ ಸಣ್ಣ ಸಣ್ಣ ಪೆಡ್ಲರ್ಗಳು ನೇರವಾಗಿ ವ್ಯಾಪಾರ ಮಾಡುತ್ತಿರುವುದರಿಂದ ಈ ಪ್ರಕರಣ ಬೆಳಕಿಗೆ ಬಂದಿದೆ. ಗಣೇಶೋತ್ಸವ ಮುಗಿದ ಮೇಲೆ ಒಬ್ಬೊಬ್ಬ ಆರೋಪಿಗಳನ್ನ ಬಿಡಲ್ಲ ಎಂದರು.
ಇವನು ಲಾಸ್ಟ್ 4 ಇಯರ್ಸ್ ಇಂದ ಮಾಡ್ತಾ ಇದ್ದಾನೆ. ಇವನ್ ಮೇಲೆ ನಮ್ಮ ಸಿಟಿನಲ್ಲಿ ಒಂದು ಕೇಸ್ ಇದೆ, ಜಿಲ್ಲೆನಲ್ಲಿ ಕೇಸಸ್ ಇದೆ, ಹುಬ್ಳಿನಲ್ಲಿ ಕೂಡ ಇವನು ಆಪರೇಟ್ ಮಾಡ್ತಾ ಇದ್ದ, ಅಲ್ಲಿ ಒಂದು ಕೇಸ್ ಇದೆ ಮತ್ತು ಗೋವಾನಲ್ಲಿ ಕೂಡ ಒಂದು ಕೇಸ್ ಇದೆ. ಈಗ ಫಿಂಗರ್ ಪ್ರಿಂಟ್ಸ್ ನಾವು ನಿನ್ನೆ ತಗೊಂಡಿದೀವಿ. ಅದರಿಂದ ನ್ಯಾಷನಲ್ ಡೇಟಾಬೇಸ್ ಕೂಡ ನಾವು ಸರ್ಚ್ ಮಾಡ್ತೀವಿ. ಎಲ್ಲರೂ ಬೇರೆ ಕಡೆಯಲ್ಲಿ ಸಿಕ್ಕಾಕೊಂಡಿದ್ರೆ ಅದು ಕೂಡ ನಮಗೆ ಮಾಹಿತಿ ಬರುತ್ತೆ.
Interstate supplier, inter state supplier, main supplier ಇವನೇನ?
ಹಾ, ನಮ್ಮ ನಗರಕ್ಕೆ ಮೇನ್ ಪ್ರಾಬ್ಲಮ್ ಏನು. ಈ ತರ ಇನ್ನೂ ಎರಡು ಮೂರು ಗ್ಯಾಂಗ್ ಆಪರೇಟ್ ಮಾಡ್ತಾ ಇದ್ದಾವೆ. ಅವರಿಗೆ ಕೂಡ ನಾವು ಇವನಿಂದ ಪತ್ತೆ ಮಾಡ್ತೀವಿ.
ಕಲ್ಟಿವೇಟರ್ಸ್ ತರ್ತಿದ್ದ ಮತ್ತೆ ಬೇರೆ Network?
Yes. Cultivator ಅಲ್ಲಿ ಮಹಾರಾಷ್ಟ್ರ ಮಧ್ಯಪ್ರದೇಶ್ ಬಾರ್ಡರ್ ಏರಿಯಾ ಇದೆ, ಅಲ್ಲಿಂದ ಕಲ್ಟಿವೇಟರ್ಸ್ ಇಂದ ತರ್ತಾ ಇದ್ದಾನೆ. ಒಡಿಸಾದು ಒಂದು ಕಾಂಟ್ಯಾಕ್ಟ್ ನಮಗೆ ಸಿಕ್ಕಿದೆ ಮತ್ತು ಒಂದು ಮುಂಬೈದು ಸಾಯನ್ ಏರಿಯಾ ಇದೆ, ಅಲ್ಲಿಂದ ಒಂದು ಕಾಂಟ್ಯಾಕ್ಟ್ ಸಿಕ್ಕಿದೆ. ಅಲ್ಲಿ ಹೆರೋಯಿನ್ ನಮ್ಮ ಊರಲ್ಲಿ ಏನ್ ಬರ್ತಾ ಇದೆ, ಅದು ಎಲ್ಲ ಮುಂಬೈಯಿಂದ ತಗೊಂಡ್ ಬರ್ತಾ ಇದ್ದಾರೆ. ಸೊ ಈ ಎಲ್ಲ ಮಾಹಿತಿ, ಹೆಚ್ಚಿನ ಮಾಹಿತಿ ಬರ್ತಾ ಇದೆ. ಸೊ ಹೋಪ್ಫುಲಿ ಬರೋ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾರ್ಕೋಟಿಕ್ಸ್ ಅಫೆಂಡರ್ಸ್ ಮೇಲೆ ನಾವು ಖಂಡಿತವಾಗಿ ಕ್ರಮ ತಗೋತೀವಿ.
ಬರೀ ಗಾಂಜಾ ಅಷ್ಟೇ ಸಪ್ಲೈ ಮಾಡ್ತಿದ್ದ, ಇನ್ನೊಂದು ಪೆನ್ನಿ ಅನ್ನುವಂಥದ್ದು ಕನ್ಸ್ಯೂಮ್ ಇದೆ ಸರ್.
ಎಲ್ಲ.
ಅದನ್ನು ಮಾಡ್ತಿದ್ದ.
ಅದು ಕೂಡ ಮಾಡ್ತಾ ಇದ್ದಾರೆ.
ಈ ನೆಟ್ವರ್ಕ್ ಟೋಟಲ್ ಎಷ್ಟು ಜನ ಇನ್ವಾಲ್ವ್ ಇದ್ದಾರೆ?
ಈಗ ಈ FIR ನಲ್ಲಿ ಆರು ಜನದ ಹೆಸರು ಇದೆ. ನಾವು will workout, will have to sit down, analyse all the phones, analyse all the bank statements. ಒಂದು ಬ್ಯಾಂಕ್ ಸ್ಟೇಟ್ಮೆಂಟ್ ನಾವು ನೋಡಿದ್ದೀವಿ, 39 ಲ್ಯಾಕ್ ಟ್ರಾನ್ಸಾಕ್ಷನ್ಸ್ ಇದೆ ಏನ್ ನಮಗೆ ಸಿಕ್ಕಿದೆ ಅದರಲ್ಲಿ. So huge money is involved here. So ಅದು ಕೂಡ ನಾವು ಎಲ್ಲ ಅನರ್ತ್ ಮಾಡ್ತೀವಿ. ಈಗ ಜಸ್ಟ್ 24 ಗಂಟೆ ಆಗಿದೆ. ಶ್ರೀ ಬಿ.ಆರ್. ಗಡ್ಡೇಕರ್ ಮತ್ತು ಅವರ ತಂಡಕ್ಕೆ ನಾನು ಕಾಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಇನ್ನೂ ಒಂದು ಅಫೆಂಡರ್ ಇದ್ದ ನಮ್ we are
Sankalp Shinde, KMM Kannada news, Belagavi.